ಇಂದು ಜಗಜ್ಯೋತಿ ಬಸವೇಶ್ವರ ಜಯಂತ್ಯೋತ್ಸವದ ಆಚರಣೆ ಮಾಡಲಾಯಿತು. ಜಯಂತ್ಯೋತ್ಸವದ ನಿಮಿತ್ತವಾಗಿ ಭವ್ಯ ಹೋರಿಗಳ ಪ್ರದರ್ಶನ ಹಾಗೂ ಮೆರವಣಿಗೆ ಮತ್ತು ಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಎಲ್ಲ ಗ್ರಾಮಸ್ಥರು ಶ್ರೀ ಗೂಳಿ ಬಸವೇಶ್ವರ ದೇವಾಲಯಕ್ಕೆ ಆಗಮಿಸಿದರು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಬಸವ ಜಯಂತಿ ಪ್ರಯುಕ್ತ ನೀಡಲಾಗುವ ಬಸವ ಕಾಯಕ ಶ್ರೀ ಪ್ರಶಸ್ತಿಗೆ ರೈತರನ್ನ ಆಯ್ಕೆ ಮಾಡಲಾಗಿತ್ತು. ಆಯ್ಕೆ ಪ್ರಕ್ರಿಯೆಯಲ್ಲಿ ಹನಿ ನೀರಾವರಿ, ಸಸಿ, ಕಬ್ಬು 4 ಫೂಟ್ ಮತ್ತು ಅದಕ್ಕಿಂತ ಹೆಚ್ಚಿನ ಅಂತರದ ಸಾಲುಗಳಲ್ಲಿ ನಾಟಿ ಹಾಗೂ ಅನೇಕ ವಿಭಾಗದಲ್ಲಿ ಗುರುತಿಸಿ ಆಯ್ಕೆ ಮಾಡಲಾಗಿದೆ. ಸಿದ್ದಪ್ಪ ಸಿದ್ದಲಿಂಗಪ್ಪ ಸಿಂಗಾಡಿ, ಉದಯ್ ಬಾಳಪ್ಪ ಮಿಡನಕಟ್ಟಿ, ಮಾರುತಿ ಕರೆಪ್ಪ ಕೊತ್ತಲ್. ಜೈ ಜವಾನ್ ಜೈ ಕಿಸಾನ್. ಬಸವ ಕಾಯಕ ಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡುವಾಗ ತುಂಬ ಖುಷಿಯ ವಿಚಾರ ವ್ಯಕ್ತವಾಯಿತು. ಯಾಕಂದರೆ ಎಲ್ಲ ರೈತರು ಅಷ್ಟು ಒಂದೊಳ್ಳೆಯ ಅತ್ಯುತ್ತಮವಾದ ಇಳುವರಿಯನ್ನು ವೈಜ್ಞಾನಿಕ ಪದ್ಧತಿಯನ್ನು ಅಳವಡಿಸಿ ಪಡೆದಿದ್ರು. ಎಲ್ಲ ವೈಜ್ಞಾನಿಕವಾದ ಮಾನದಂಡಗಳನ್ನು ಅಳೆದು ತೂಗಿ ನುರಿತ ಕಬ್ಬು ಪರಿವೀಕ್ಷಣಾ ತಂಡ ನಮ್ಮ ಈ ಮೇಲ್ಕಂಡ ರೈತರನ್ನ ಕಾಯಕ ಬಸವಶ್ರೀ ಪ್ರಶಸ್ತಿಗೆ ಆಯ್ಕೆ ಮಾಡ್ತು. ರೈತರು ಶ್ರಮಿಸಿ ದುಡಿದು ಹೆಚ್ಚಿನ ಇಳುವರಿ ಪಡೆದು ಅಧಿಕ ಆದಾಯ ಗಳಿಸಲು ಉತ್ತೇಜನ ನೀಡುವ ಉದ್ದೇಶದಿಂದ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗುತ್ತೆ. ದಯವಿಟ್ಟು ಯಾರು ಕೂಡ ಅನ್ಯಥಾ ಭಾವಿಸಬಾರದು. ಮುಂದಿನ ದಿನಗಳಲ್ಲಿ ಎಲ್ಲ ರೈತರಿಗೂ ಹೆಚ್ಚಿನ ಉನ್ನತ ತೆಗೆದು ಅಧಿಕ ಆದಾಯ ಗಳಿಸುವ ಶಕ್ತಿಯನ್ನು ಬಸವೇಶ್ವರರು ನೀಡಲಿ ಅಂತ ಆಶಿಸಿದ್ರು. ಶ್ರೀ ಗೂಳಿ ಬಸವೇಶ್ವರ ಯುವಕ ಸಂಘ, ಕೊಳವಿ.
ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ! ಶ್ರೀ ಬಸವೇಶ್ವರ ಮಹಾರಾಜ್ ಕಿ ಜೈ!